ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯು ಕೋಪಗೊಂಡಾಗ ಮಾತ್ರ ತನ್ನ ಬಾಲವನ್ನು ಅಲ್ಲಾಡಿಸುತ್ತದೆ? ಎ ಚಿರತೆ, ಬಿ ಇಲಿ, ಸಿ ಆನೆ, ಡಿ ಬೆಕ್ಕು. ಉತ್ತರ ಡಿ ಬೆಕ್ಕು. ಎರಡನೇ ಪ್ರಶ್ನೆ, ಕ್ಯಾನ್ಸರ್ ವಿರುದ್ಧ ಹೋರಾಡುವ ನಂಬರ್ 1 ಆಹಾರ ಯಾವುದು? ಎ ಟೊಮಾಟೊ, ಬಿ ಬೆಳ್ಳುಳ್ಳಿ, ಸಿ ಕ್ಯಾರೆಟ್, ಡಿ ಅರಿಶಿಣ. ಉತ್ತರ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಭಾರತದ ರಾಜ್ಯಗಳನ್ನು ಯಾವ ಆಧಾರದ ಮೇಲೆ ವಿಂಗಡಿಸಲಾಗಿದೆ? ಎ ಜನರು, ಬಿ ಭಾಷೆ, ಸಿ ಸಂಸ್ಕೃತಿ, ಡಿ ಸಾಹಿತ್ಯ. ಉತ್ತರ ಬಿ ಭಾಷೆ. ನಾಲ್ಕನೇ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ಪ್ರಾಣಿಗೆ ಮೂಳೆಗಳಿಲ್ಲ? ಎ ಎರೆಹುಳು, ಬಿ ಜೇಡ, ಸಿ ಇರುವೆ, ಡಿ ಜೆಲ್ಲಿಮೀನು. ಉತ್ತರ ಡಿ ಜೆಲ್ಲಿಮೀನು. ಐದನೇ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆಯನ್ನು ರದ್ದುಗೊಳಿಸುವ ಅಧಿಕಾರ ಯಾರಿಗಿದೆ? ಎ ಉಪರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಗೃಹಮಂತ್ರಿ, ಡಿ ರಾಷ್ಟ್ರಪತಿ. ಉತ್ತರ ಡಿ ರಾಷ್ಟ್ರಪತಿ. ಆರನೇ ಪ್ರಶ್ನೆ, ಯಾವ ಪ್ರಾಣಿಯು ಗಂಡು ಮತ್ತು ಹೆಣ್ಣನ್ನು ಪ್ರತ್ಯೇಕಿಸಲು ಸಾಧ್ಯವಿಲ್ಲ? ಎ ಚಿಟ್ಟೆ, ಬಿ ಚೇಳು, ಸಿ ಎರೆಹುಳು, ಡಿ ಬಸವನ ಹುಳು. ಉತ್ತರ ಡಿ ಬಸವನ ಹುಳು. ಏಳನೇ ಪ್ರಶ್ನೆ, ಗಾಜನ್ನು ಕತ್ತರಿಸಲು ಯಾವ ವಜ್ರವನ್ನು ಬಳಸಲಾಗುತ್ತದೆ? ಎ ಕಪ್ಪು ವಜ್ರ, ಬಿ ಬ್ಲೂ ಡೈಮಂಡ್, ಸಿ ಬಿಳಿ ವಜ್ರ, ಡಿ ಎಲ್ಲವೂ. ಉತ್ತರ ಎ ಕಪ್ಪು ವಜ್ರ. ಎಂಟನೇ ಪ್ರಶ್ನೆ, ದೇಹದಲ್ಲಿ ಅತ್ಯಂತ ಕಠಿಣವಾದ ಕೆಲಸ ಮಾಡುವ ಸ್ನಾಯುಗಳು? ಎ ಕಣ್ಣು, ಬಿ ಲೆಗ್, ಸಿ ಬಾಯಿ, ಡಿ ಹೃದಯ. ಉತ್ತರ ಡಿ ಹೃದಯ. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು 6 ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲದು? ಎ ಚೇಳು, ಬಿ ಕಪ್ಪೆ, ಸಿ ಕೊಕ್ಕರೆ, ಡಿ ಹಾವು. ಉತ್ತರ ಎ ಚೇಳು. ಹತ್ತನೇ ಪ್ರಶ್ನೆ, ಯಾವ ಹಣ್ಣು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕರಗಿಸುತ್ತದೆ? ಎ ಪೇರಳೆ ಹಣ್ಣು, ಬಿ ಪೈನಾಪಲ್, ಸಿ ದಾಳಿಂಬೆ, ಡಿ ಆಪಲ್.
ಉತ್ತರ ಡಿ ಆಪಲ್. 11ನೇ ಪ್ರಶ್ನೆ, ಯಾವ ಕಾಯಿಲೆಯಿಂದ ಬಳಲುತ್ತಿರುವವರು ಕಡಲೆಕಾಯಿಯನ್ನು ತಿನ್ನಬಾರದು? ಎ ಅಸ್ತಮಾ, ಬಿ ಶುಲ್ಕಕಾಯತೆ, ಸಿ ಲೈಂಗಿಕ ಸಮಸ್ಯೆ, ಡಿ ಮಧುಮೇಹ. ಉತ್ತರ ಬಿ ಶುಲ್ಕಕಾಯತೆ. ಶುಲ್ಕಕಾಯತೆ ಹೊಂದಿರುವ ಜನರು ಕಡಲೆಕಾಯಿಗಳ ಸೇವನೆಯನ್ನು ತಪ್ಪಿಸಬೇಕು ಅಥವಾ ಮಿತಿಗೊಳಿಸಬೇಕು, ಏಕೆಂದರೆ ಕಡಲೆಕಾಯಿಯಲ್ಲಿ ಹೆಚ್ಚಿನ ಕ್ಯಾಲೋರಿಗಳನ್ನು ಹೊಂದಿರುತ್ತದೆ. 12ನೇ ಪ್ರಶ್ನೆ, ಯಾವ ಮರವನ್ನು ಬೋಧಿ ವೃಕ್ಷ ಎಂದು ಕರೆಯುತ್ತಾರೆ? ಎ ಬೇವಿನ ಮರ, ಬಿ ಅರಳಿ ಮರ, ಸಿ ಹುಣಸೆ ಮರ, ಡಿ ಆಲದ ಮರ. ಉತ್ತರ ಬಿ ಅರಳಿ ಮರ. 13ನೇ ಪ್ರಶ್ನೆ, ಟೊಮೆಟೊದಲ್ಲಿ ನೀರಿನ ಶೇಕಡಾವಾರು ಎಷ್ಟು? ಎ 50%, ಬಿ 76%, ಸಿ 85%, ಡಿ 95%. ಉತ್ತರ ಡಿ 95%. 14ನೇ ಪ್ರಶ್ನೆ, ಒಂದು ವಿಮಾನದಲ್ಲಿ ಎಷ್ಟು ಎಂಜಿನ್ಗಳಿವೆ? ಎ 4, ಬಿ 6, ಸಿ 8, ಡಿ 10. ಉತ್ತರ ಎ 4. 15ನೇ ಪ್ರಶ್ನೆ, ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? A Padma, B Gomti, C Parvati, D Bhairavi. ಉತ್ತರ ಎ ಪದ್ಮ. ತೆಂಗಿನ
ನೀರು ಯಾವ ರೋಗಕ್ಕೆ ಉತ್ತಮ?
ಎ ಕಿಡ್ನಿ ರೋಗ, ಬಿ ಅಸ್ತಮಾ, ಸಿ ಹೃದಯ ರೋಗ, ಡಿ ಕ್ಯಾನ್ಸರ್. ಉತ್ತರ ಎ ಕಿಡ್ನಿ ರೋಗ. ಬೆಳಿಗ್ಗೆ ಯಾವ ಎಲೆ ತಿನ್ನುವುದರಿಂದ ಬುದ್ಧಿವಂತಿಕೆ ಹೆಚ್ಚುತ್ತದೆ? ಎ ತುಳಸಿ ಎಲೆ, ಬಿ ಬೇವಿನ ಎಲೆ, ಸಿ ಪುದೀನ ಎಲೆ, ಡಿ ಕರಿಬೇವಿನ ಎಲೆ. ಉತ್ತರ ಎ ತುಳಸಿ ಎಲೆ. ಯಾವ ಹಣ್ಣನ್ನು ತಿಂದರೆ ನೆನಪಿನ ಶಕ್ತಿ ಬೇಗನೆ ಹೆಚ್ಚುತ್ತದೆ? ಎ ಪೇರಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ವಿಶ್ವದ ಅತಿ ಉದ್ದದ ರೈಲು ಮಾರ್ಗ ಎಲ್ಲಿದೆ? A America, B Russia, C Switzerland, D Bharat.
ಉತ್ತರ ಬಿ ರಷ್ಯಾ. ರಾತ್ರಿ ಮಲಗುವ ಮುನ್ನ ಯಾವ ಪಾನೀಯ ಕುಡಿಯಬಾರದು? ಎ ಕಾಫಿ, ಬಿ ನಿಂಬೆ ಜ್ಯೂಸ್, ಸಿ ಕೂಲ್ ಡ್ರಿಂಕ್ಸ್, ಡಿ ಹಾಲು. ಉತ್ತರ ಎ ಕಾಫಿ. ಶುಗರ್ ಕಾಯಿಲೆಯನ್ನು ಬಾರದಂತೆ ತಡೆಯಲು ಯಾವ ತರಕಾರಿಯನ್ನು ಸೇವಿಸಬೇಕು? ಎ ಕ್ಯಾರೆಟ್, ಬಿ ಬಿಳಿ ಬದನೆಕಾಯಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ನಿಂತುಕೊಂಡು ಆಹಾರ ಸೇವನೆಯಿಂದ ಉಂಟಾಗುವ ರೋಗ ಯಾವುದು? ಎ ತಲೆ ತಿರುಗುವಿಕೆ, ಬಿ ಕಣ್ಣಿನ ಪೊರೆ, ಸಿ ತಲೆನೋವು, ಡಿ ಆಸಿಡಿಟಿ. ಉತ್ತರ ಡಿ ಆಸಿಡಿಟಿ. ಬೀರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚು ಉತ್ಪತ್ತಿಯಾಗುತ್ತದೆ? A B vitamin, B C vitamin, C D vitamin, D E vitamin. ಉತ್ತರ ಎ ಬಿ ವಿಟಮಿನ್. ಗೂಳಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಹಳದಿ, ಬಿ ಹಸಿರು, ಸಿ ಪಿಂಕ್, ಡಿ ಕೆಂಪು. ಉತ್ತರ ಡಿ ಕೆಂಪು. ಆಡಿನ ಹಾಲು ಕುಡಿಯುವುದರಿಂದ ದೇಹದ ಯಾವ ಭಾಗವು ಬಲಗೊಳ್ಳುತ್ತದೆ? ಎ ಮೂಳೆಗಳು, ಬಿ ಯಕೃತ್, ಸಿ ಶ್ವಾಸಕೋಶ, ಡಿ ಮೂತ್ರಪಿಂಡಗಳು. ಉತ್ತರ ಎ ಮೂಳೆಗಳು. ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಬುದ್ಧಿವಂತರು? ಎ ಎ ಗುಂಪು, ಬಿ ಎಬಿ ಗುಂಪು, ಸಿ ಬಿ ಗುಂಪು, ಡಿ ಓ ಗುಂಪು. ಉತ್ತರ ಬಿ ಎಬಿ ಗುಂಪು. ಯಾವ ಜ್ಯೂಸ್ ಕುಡಿದರೆ ಬಿಳಿಯಾಗಿರೋ ಕೂದಲು ಕಪ್ಪಾಗುತ್ತದೆ? ಎ ಸೇಬಿನ ಜ್ಯೂಸ್, ಬಿ ಕಲ್ಲಂಗಡಿ ಜ್ಯೂಸ್, ಸಿ ದಾಳಿಂಬೆ ಜ್ಯೂಸ್, ಡಿ ಕ್ಯಾರೆಟ್ ಜ್ಯೂಸ್. ಉತ್ತರ ಡಿ ಕ್ಯಾರೆಟ್ ಜ್ಯೂಸ್. ಯಾವ ಪ್ರಾಣಿಯ DNA ಮನುಷ್ಯರ DNA ಥರ ಹೋಲಿಕೆ ಹೊಂದಿರುತ್ತದೆ? ಎ ಚಿಂಪಾಂಜಿ, ಬಿ ಕೋತಿ, ಸಿ ಆನೆ, ಡಿ ಗೊರಿಲ್ಲಾ. ಉತ್ತರ ಡಿ ಗೊರಿಲ್ಲಾ. ಯಾವ ಮರವನ್ನು ನೆಡುವುದರಿಂದ ಸೊಳ್ಳೆಗಳು ಬರುವುದಿಲ್ಲ? A lemon grass, B Tulasi, C money plant, D aloe vera.
ಉತ್ತರ ಎ ಲೆಮನ್ ಗ್ರಾಸ್. ಗಂಟಲು ನೋವು ಕಡಿಮೆಯಾಗಲು ಏನು ತೆಗೆದುಕೊಳ್ಳಬೇಕು? ಎ ಮಜ್ಜಿಗೆ, ಬಿ ಟೀ, ಸಿ ಮೊಟ್ಟೆಗಳು, ಡಿ ಉಪ್ಪು ನೀರು. ಉತ್ತರ ಡಿ ಉಪ್ಪು ನೀರು. ಜೈಲು ಗೋಡೆಗಳಿಗೆ ಯಾವ ಬಣ್ಣವನ್ನು ಬಳಿಯಲಾಗುತ್ತದೆ? ಎ ನೀಲಿ ಬಣ್ಣ, ಬಿ ಗುಲಾಬಿ ಬಣ್ಣ, ಸಿ ಹಸಿರು ಬಣ್ಣ, ಡಿ ಹಳದಿ ಬಣ್ಣ. ಉತ್ತರ ಬಿ ಗುಲಾಬಿ ಬಣ್ಣ. ಯಾವ ಸಮಯದಲ್ಲಿ ಅತಿ ಹೆಚ್ಚು ಮರಣ ಪ್ರಮಾಣವನ್ನು ಹೊಂದಿದೆ? ಎ ರಾತ್ರಿ 12 ಗಂಟೆ, ಬಿ ಸಂಜೆ 3 ಗಂಟೆ, ಸಿ ಮಧ್ಯಾಹ್ನ 2 ಗಂಟೆ, ಡಿ ಬೆಳಗ್ಗೆ 3 ಗಂಟೆ. ಉತ್ತರ ಡಿ ಬೆಳಗ್ಗೆ 3 ಗಂಟೆ. ಅತ್ಯಂತ ಬುದ್ಧಿವಂತ ಪಕ್ಷಿ ಯಾವುದು? ಎ ಕಾಗೆ, ಬಿ ಗುಬ್ಬಚ್ಚಿ, ಸಿ ಕಿಂಗ್ಫಿಶರ್, ಡಿ ಗಿಳಿ. ಉತ್ತರ ಎ ಕಾಗೆ. ಯಾವುದನ್ನು ಹೆಚ್ಚಾಗಿ ಕುಡಿಯುವುದರಿಂದ ಕಿಡ್ನಿ ಸಮಸ್ಯೆಗಳು ಉಂಟಾಗುತ್ತವೆ? A coffee, B filter water, C ತಂಪು ಪಾನೀಯಗಳು, ಡಿ ಮದ್ಯ ಸೇವನೆ. ಉತ್ತರ ಡಿ ಮದ್ಯ ಸೇವನೆ. ಯಾವ ಹಬ್ಬವನ್ನು ದೀಪಗಳ ಹಬ್ಬ ಎಂದು ಕರೆಯಲಾಗುತ್ತದೆ? A Holi, B Deepavali, C Dasara, D Sankranti. Uttara B Deepavali.